Hi friends, ನಾನ್ ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲಾರು ಸೇಫ್ ಅಂಡ್ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮ್ಗೋಸ್ಕರ ಹೊಸ latest fast moving demanded collections ತಂದಿದ್ದೀನಿ. ಈ ಫ್ಯಾಬ್ರಿಕ್ ಯಾವಾಗ್ಲೂ ಡಿಮ್ಯಾಂಡೆಡ್ ಇದೆ. ಸೊ ಈ ತರ ವೆರೈಟೀಸ್, ಈ ಕಲೆಕ್ಷನ್ಸ್ ಪ್ರಿಂಟೆಡ್ ಇಲ್ಲ ರೀ, ಎಂಬ್ರಾಯ್ಡಿಂಗ್ ಸ್ಯಾರೀಸ್ ಕಾಟನ್ ನಿಂದ. ಸೊ ಇವತ್ತು ತೋರಿಸೋ ಕಲೆಕ್ಷನ್ಸ್ ಎಲ್ಲ cotton embroidering sarees video. So video end ವರೆಗೂ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಪ್ಲೋಡೆಡ್ ವಿಡಿಯೋಸ್ ನೀವು ನೋಡ್ಬಿಟ್ಟು ಬೇಗ ನೀವು C O D options, advance payments booking ಮಾಡ್ಕೊಂಡು ಪರ್ಚೇಸ್ ಮಾಡ್ಕೋಬಹುದು. ಸ್ಪೆಷಲಿ ರೀಸೆಲ್ಲರ್ಸ್, ಕಾಟನ್ ಸೆಗ್ಮೆಂಟ್ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರೋರು, ಕಾಟನ್ ಎಂಬ್ರಾಯ್ಡಿಂಗ್ ಸ್ಯಾರೀಸ್ ಅಂದ್ರೆ ನೂರ ಐವತ್ತು ರೂಪಾಯಿನಿಂದ ಸೂರತ್ ಅಲ್ಲಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಪ್ರಿಂಟೆಡ್ ಅಂದ್ರೆ ನಿಮ್ಗೆ ಜಸ್ಟ್ ನೈಂಟಿ ಫೈವ್ ರುಪೀಸ್ ಇಂದ ಕೊಡ್ತಾ ಇದ್ದಾರೆ. ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀಸ್, ಒಂದೇ ಕಾಟನ್ ಅಲ್ಲಿ ಎಷ್ಟು ಕಾಟನ್ ಸೆಗ್ಮೆಂಟ್ ವೆರೈಟೀಸ್ ಇದೆ ಅಂತ ನೀವು ನೋಡಕ್ಕೆ ಒಂದು ಆಪರ್ಚುನಿಟಿ ಸಿಗುತ್ತೆ. ಸೊ ಬನ್ನಿ, ಪ್ಲಾನ್ ಮಾಡಿ. ಸೊ ಇವತ್ತು ನಾನು ಹೇಳಿರೋ ತರ ಕಾಟನ್ ಎಂಬ್ರಾಯ್ಡಿಂಗ್ ವರ್ಕ್ ಸ್ಯಾರೀಸ್ ಒಂದೊಂದರಲ್ಲಿ ನಮ್ಮ ಹತ್ರ ನ್ಯೂ ಕಲೆಕ್ಷನ್ಸ್ ಬಂದಿದೆ. ಸೊ ಇದು ಬಂದ್ಬಿಟ್ಟು ಪಿಂಕ್ ಕಲರ್ ಅಲ್ಲಿ, ಡಾರ್ಕ್ ಪಿಂಕ್ ರಂಗೋಲಿ ಪ್ಯಾಟರ್ನ್ ಅಲ್ಲಿ ಈ ತರ ವರ್ಕ್ ಮಾಡಿದ್ದಾರೆ. ಥಿನ್ ನಿಮ್ಗೆ ಎಂಬ್ರಾಯ್ಡಿಂಗ್ ಥ್ರೆಡ್ ಯೂಸ್ ಮಾಡಿದ್ದಾರೆ. ಬ್ಯೂಟಿಫುಲ್ ಚಂದೇರಿ ಬೇಸ್ಡ್ ಅಲ್ಲಿ ಬಂದಿದೆ ಸಾರಿ. ಇವಾಗ ಈ ತರ ವರ್ಕ್ ಸ್ಯಾರೀಸ್ ತುಂಬಾ ಫಾಸ್ಟ್ ಮೂವಿಂಗ್ ಅಲ್ಲಿ ಬಂದಿದೆ. ಈ ಸ್ಯಾರಿ ಕೋಡ್ ಬಂದ್ಬಿಟ್ಟು ಪರಿ ಕನ್ಯಾದಾನ್ ಬಿ ಪಿ ಕಲೆಕ್ಷನ್ಸ್ ಅಂತ. ಸೊ ನೀವು ನೋಡ್ಬೋದು ಸ್ಯಾರಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಬಾಡಿ ಪಾರ್ಟ್ ಅಲ್ಲಿ ಚಿಕ್ಕು ಅಂಡ್ ಬಾಟಮ್ ಅಲ್ಲಿ ಹೈಲೈಟ್ ವರ್ಕ್ ಮಾಡಿದ್ದಾರೆ. ಸೊ ಈ ತರ ಬೇಕು ಅನ್ನೋರು, ವರ್ಕಿಂಗ್ ಲೇಡೀಸ್ಗೆ ಯಾವಾಗ್ಲೂ ಕಾಟನ್ ಒಂದು ಬ್ಯೂಟಿಫುಲ್ ಯೂನಿಕ್ ಕಾನ್ಸೆಪ್ಟ್ ಅಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ಕಾನ್ಸೆಪ್ಟ್ ಈ ತರ ಓನ್ಲಿ ವೈಟ್ ಬೇಸ್ಡ್ ಅಲ್ಲಿ ಬೇಕು ಅನ್ನೋರು, ವೈಟ್ ಫುಲ್ ಬಾಡಿ ಪಾರ್ಟ್ ಅಲ್ಲಿ ವೈಟ್ ಥ್ರೆಡ್ ಎಂಟೈರ್ ಸಾಡಿಯಲ್ಲಿ, ಈವನ್ ಲೈನಿಂಗ್ ಅಲ್ಲಿನೂ ಲೇಸ್ ಹೈಲೈಟ್ ಮಾಡಿರೋದು. ಈ ತರ white thread and thick thread use ಮಾಡಿದ್ದಾರೆ ದೊಡ್ಡ ಡಿಸೈನ್ ಪ್ಯಾಟರ್ನ್ ಅಲ್ಲಿ. ಸೊ ಈ ಸ್ಯಾರೀಸ್ ಬೇಕು ಅನ್ನೋರು Shri Sindoor cotton B P code. ನಾನು ಕೋಡ್ ಹೇಳ್ತಾ ಇರೋದು, ನೀವು ಫೋಟೋ ಕಾಪಿ ತಗೊಳ್ಳಿ ಅಂಡ್ Contact ಮಾಡಿ. Subtle colour, only subtle cum light colour lovers, no matter ಎಲ್ಲಿ ಹೋಗಿದ್ರು, ಆಫೀಸ್ ಇಲ್ಲ ಮನೆಯಲ್ಲಿದ್ರೂನು ಕೆಲವ್ರಿಗೆ ಲೈಟ್ ಕಲರ್ಸೇ ಇಷ್ಟಪಡ್ತಾರೆ ಇಲ್ವಾ? ಲೈಟ್ ಕಲರು ತೋರಿಸ್ತೀನಿ.
So one of the light grey colour ಅಲ್ಲಿ ನಿಮ್ಗೆ ಡಾರ್ಕ್ ಗ್ರೇ ಬಂದ್ಬಿಟ್ಟು ಥ್ರೆಡ್ ವರ್ಕ್ ಮಾಡಿದ್ದಾರೆ ಅಂಡ್ ಕ್ರೀಮಿಶ್ ಕಲರ್ ಅಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದಾರೆ ಅಂಡ್ ಕೆಳಗಡೆ ಎಲೆ ವರ್ಕ್ ಮಾಡಿದ್ದಾರೆ ನೋಡಿ. ಈ ತರ ಪರಿ ಫ್ಲವರ್ ಕ್ವೀನ್ ಬಿ ಪಿ ಅಂತ ಕೋಡ್ ಕೊಟ್ಟಿದ್ದಾರೆ. ಸೊ ಈ ತರ ಲೈಟ್ ಕಲರ್ಸ್ ಬೇಕು ಅನ್ನೋರಿಗೆ ಇದ್ರಲ್ಲಿನೂ ಫುಲ್ ಬಂಚ್ ಲೈಟ್ ಕಲರ್ಸ್ ನೀವು ನೀವು ಪರ್ಚೇಸ್ ಮಾಡ್ಬೋದು. ಲೈಟ್ ಕಲರ್ಸ್ ಅಂದ್ರೆ ಲೈಟ್ ಕಲರ್ಸ್ ಸೆಟ್ ಇರುತ್ತೆ, ಡಾರ್ಕ್ ಕಲರ್ಸ್ ಕಾಂಟ್ರಾಸ್ಟ್ ಅದೂನು ಇರುತ್ತೆ. Light cum dark colours mixture of set to set ನೀವು ಪರ್ಚೇಸ್ ಮಾಡ್ಕೋಬಹುದು. So next colour only dark colour, ದೊಡ್ಡ ಎಂಬ್ರಾಯ್ಡಿಂಗ್ ವರ್ಕ್ ಅಲ್ಲಿ ನೀವು ನೋಡ್ಬೋದು. ಡಾರ್ಕ್ ಮರೂನ್, ಅನ್ಕೌಂಟಬಲ್ ಥ್ರೆಡ್ ಅಂತ ಹೇಳ್ಬೋದು. ಶ್ರೀ ನಿಧಿ ಬಿ ಪಿ ಕೋಡ್ ಕೊಟ್ಟಿದ್ದಾರೆ. ಅಂಡ್ ಇದು ಫುಲ್ ಸಾಡಿ ಯಾವ ಕಲರ್ ಅಲ್ಲಿ ಇದೆಯೋ ಅದಕ್ಕಂದ್ರೆ ತುಂಬಾ ಡಾರ್ಕ್ ಥ್ರೆಡ್ ಯೂಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಸೊ ಸಾಡಿ ಈ ತರ ಇರುತ್ತೆ. ಸೊ ಒಂದೊಂದು ಪ್ಯಾಟರ್ನ್ ಅಲ್ಲಿ saree. So unique concept. So ಎಲ್ಲಾ ಸ್ಕಿನ್ ಟೋನ್ಗೆ ನೀವು ಪರ್ಚೇಸ್ ಮಾಡ್ಕೋಬಹುದು. ನೂರ ಐವತ್ತಂದ್ರೆ ನಿಮ್ಮ ಬಜೆಟ್ ಅಲ್ಲಿ ನೀವು ಆರಾಮಾಗಿ ಮಲ್ಟಿಪಲ್ ವೆರೈಟೀಸ್ ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ವೆರೈಟಿ ಜಾಮೆಟ್ರಿಕಲ್ ಪ್ಯಾಟರ್ನ್ಸ್ ಅಂತ ಹೇಳ್ಬೋದು. Star work, full body part ಅಲ್ಲಿ ಸ್ಟಾರ್ ಜಾಯಿಂಟಬಲ್ ಸ್ಟಾರ್ ವರ್ಕ್ ಮಾಡಿದ್ದಾರೆ ಅಂಡ್ ಲೇಸ್ ಅಲ್ಲಿನೂ ಸ್ಟಾರ್ ವರ್ಕ್ ಮಾಡಿದ್ದಾರೆ ನೋಡ್ಬೋದು. ಕೆಳಗಡೆನೂ ಸ್ಟಾರ್ ಲೇಸ್ ಮಾಡಿದ್ದಾರೆ. ಪಿಂಕ್ ಕಮ್ ಗ್ರೇ ಕಲರ್ ಅಲ್ಲಿ thread, pinkish with grey colour ಅಲ್ಲಿ ಫ್ಲಾರಲ್ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಸಾರಿ ಈ ತರ ಇರುತ್ತೆ ನೋಡಿ. ಸೊ ಎಂಟೈರ್ ಸಾಡಿ ಈ ತರ ಕಾಣಿಸುತ್ತೆ. ಎಂಬ್ರಾಯ್ಡಿಂಗ್ ಸ್ಯಾರೀಸ್ ಅಲ್ಲಿ ನಮ್ಮ ಹತ್ರ ಕಾಟನ್ ಅಲ್ಲಿ ವಿತ್ ಬ್ಲೌಸ್, ವಿತೌಟ್ ಬ್ಲೌಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಹೈಯೆಸ್ಟ್ ರೇಂಜ್ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡ್ಬೇಕು ಅನ್ನೋರು ಎರಡ್ ಸಾವಿರ ಯಾ ಥೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಎಲ್ಲ ವೆರೈಟೀಸ್ ವರ್ಕ್ ಸ್ಯಾರೀಸ್ ಕಾಟನ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಪ್ರೈಸಸ್ ನಾನು ಹೇಳ್ತಾ ಇಲ್ಲ, ನಾನು ಪ್ರೈಸ್ ಹೇಳಕ್ಕೂ ಆಗಲ್ಲ. ನಮ್ ಜೊತೆ ಎಲ್ಲರೂ ತುಂಬಾ ಜನ ವ್ಯಾಪಾರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಯಾವಾಗ್ಲೂ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಪ್ರೈಸಸ್ ನಾವು ಹೇಳಕ್ಕಾಗಲ್ಲ. ಪ್ರೈಸ್ ಗೊತ್ತಾಗ್ಬೇಕು ಅನ್ನೋರು ಸ್ಕ್ರೀನ್ ಶಾಟ್ ತಗೊಳ್ಳಿ, Contact ಮಾಡಿ ಆನ್ಲೈನ್ ಟೀಮ್ನ. Next colour, so one of the ನಿಮ್ಗೆ ಒಂದು ಶೇಡ್, ಈ ತರ ಶೇಡ್ ಅಲ್ಲಿ ನಿಮ್ಗೆ ಪಿಸ್ತಾ ಶೇಡ್ ಅಲ್ಲಿ ಇದು ಇದೆ ಅಂಡ್ ರೇಡಿಯಂ ಅಲ್ಲಿ light one of the colour. So ಈ ಕಲರ್ಸ್ ನಿಮ್ಗೆ ಆ ಕ್ಯಾಮ್ರಾ ಅಲ್ಲಿ ಒಂದ್ ಬೇರೆ ಬೇರೆ ತರ ಇರತ್ತೆ, ಬಟ್ ಆಕ್ಚುಯಲ್ ಕಲರ್ಸ್ ನೀವು ನೋಡ್ಬೇಕು ಅನ್ನೋರು ಒಂದ್ಸತಿ ಬಂದ್ರೇನೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕಲರ್ ಚಾರ್ಟ್ಸ್ ಇದೆ ಅಂತ ಮ್ಯಾನುಫ್ಯಾಕ್ಚರ್ಸ್ ಹತ್ರ. ಈ ಸ್ಯಾರೀಸು ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಅಲ್ಲಿ ಫ್ಲಾರಲ್, ಎಲ್ಲದರಲ್ಲಿ ಫ್ಲಾರಲ್ ವರ್ಕ್ ಡೌನ್ ಬಾಟಮ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ. ವರ್ಕಿಂಗ್ ಲೇಡೀಸ್ಗೋಸ್ಕರ ಹೊಸ ಹೊಸ ಕಲೆಕ್ಷನ್ಸ್ ಮ್ಯಾನುಫ್ಯಾಕ್ಚರ್ಸ್ ತಯಾರಿ ಮಾಡ್ತಾ ಇದ್ದಾರೆ.
Dark chocolate colour embroidering thread work with a golden creamish colour. So ಇಲ್ಲಿ ನೋಡ್ಬೋದು. ಸೊ ಸೆಮಿ ಸರ್ಕಲ್ ಪ್ಯಾಟರ್ನ್ ಅಲ್ಲಿ ಜಾಯಿಂಟಬಲ್ ಸ್ಟಾರ್ ನಾವು ನೋಡಿದ್ವಿ. ಇವಾಗ half of the circle pattern ಅಲ್ಲಿ ಈ ತರ ವರ್ಕ್ ಮಾಡಿದ್ದಾರೆ. Beautiful same and chocolate colour, cookies colour combination ಅಂತ ಹೇಳ್ಬೋದು. ಅಂಡ್ ಇದು ಬಂದ್ಬಿಟ್ಟು ಪರಿ ಸ್ವೀಟಿ ಬಿ ಪಿ ಕೋಡ್. ಸೊ ಇದರಲ್ಲಿನೂ ನಿಮ್ಗೆ pink with grey colour combination ಮಾಡಿದ್ದಾರೆ. ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬಹುದು. So next pattern next pattern ಅಲ್ಲಿ onion pinkish colour, onion pinkish colour. So ಇದರಲ್ಲಿ ನಿಮ್ಗೆ maroon, one of the dark ಈ ಮರೂನ್ ಥ್ರೆಡ್ ಅಲ್ಲಿ light shade with one of the grey shade ಅಲ್ಲಿ ನಿಮ್ಗೆ ಈ ತರ ಫುಲ್ ಕವರ್ಡ್ ಒಳಗಡೆ ಇನ್ನರ್ ಪಾರ್ಟ್ ಅಲ್ಲಿನೂ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಸೊ ಇದು ಸ್ಯಾಂಪಲ್ ನಿಮ್ಗೆ ಸ್ಯಾರಿ ತೋರಿಸ್ತೀನಿ, ಫೋಟೋ ಕಾಪಿ ಅಲ್ಲಿ ನೋಡಿ. ಸೊ ಈ ತರ ಸ್ಟಿಚ್ ಮಾಡ್ಕೋಬಹುದು. ಸೊ ಸೇಮ್ ಬ್ಲೌಸು ಅಂಡ್ ಈ ತರ ಸ್ಯಾರೀಸ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ. ಸೊ ಯಾವಾಗ್ಲೂ ನೀವು ಈ ಆನಿಯನ್ ಪಿಂಕಿಶ್ ಕಲರ್ ಕ್ಯಾಮೆರಾದಲ್ಲಿ ಸ್ವಲ್ಪ ಲ್ಯಾವೆಂಡರ್ ತರ ಕಾಣಿಸುತ್ತೆ. ಸೊ ಈ ತರ ವೆರೈಟೀಸ್ ಅಲ್ಲಿ ಪ್ರತಿ ಒಂದ್ರಲ್ಲಿ ಸಾರೀಸ್ ನಮ್ಮ ಹತ್ರ ಬಂಚ್ ಟು ಬಂಚ್ ಈ ತರ ಬಂಚ್ ಇರುತ್ತೆ. So one two three four five six. So barcode barcode ಇರುತ್ತೆ. ಈ ತರ ಬಾರ್ಕೋಡ್ ನೀವು ಸ್ಕ್ಯಾನ್ ಮಾಡಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡಿ. ಸೊ ಈ ತರ ಪ್ರತಿಯೊಂದು ವೆರೈಟೀಸ್ ನಿಮ್ಗೆ ಸೆಟ್ ಟು ಸೆಟ್ ಕೊಡ್ತಾ ಇದ್ದಾರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ. ಪ್ಯಾಕಿಂಗ್ ನಿಂದ, ಟ್ರಾನ್ಸ್ಪೋರ್ಟ್ ನಿಂದ, ಶಿಪ್ಪಿಂಗ್ ನಿಂದ, international plus India. And international ಅಂದ್ರೆ ಅಡ್ವಾನ್ಸ್ ಬುಕಿಂಗ್ ಮಾಡ್ಕೋಬಹುದು. India C O D options ಇದೆ. Only set to set, no single piece, because manufacturers wholesale ಅಲ್ಲಿ ಸೆಲ್ ಮಾಡೋದು. ಕ್ವಾಲಿಟಿ ಡೌಟ್ ಇಲ್ಲ, ಕ್ವಾಂಟಿಟಿ ಡೌಟ್ ಇಲ್ಲ. ಎವ್ರಿ ಒಂದು ವಿಡಿಯೋದಲ್ಲಿ ನಾನು ಹೇಳೋದು no doubt for the quality, no doubt for the quantity. But ನಿಮ್ಗೆ ಇನ್ನೂ ನಿಮ್ಮ ಡೌಟ್ ಕ್ಲಿಯರ್ ಮಾಡಬೇಕು ಅನ್ನೋರು, ಎಕ್ಸ್ಪೀರಿಯನ್ಸ್ ತಗೋಬೇಕು ಅನ್ನೋರು ಬರಲೇಬೇಕು. ಸೊ ಏರ್ಪೋರ್ಟ್ ನಿಂದಾನು ಬರ್ಬೋದು, ರೈಲ್ವೆ ಸ್ಟೇಷನ್ ನಿಂದಾನು ಬರ್ಬೋದು. ಸೊ ವಿಡಿಯೋ ಈ ವಿಡಿಯೋ ಇಷ್ಟಪಟ್ಟಿದ್ರ, ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ ಅಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ಸ್ ಜೊತೆ. ಕೀಪ್ ಸಪೋರ್ಟಿಂಗ್, ಎಲ್ಲ ಹತ್ರ ಶೇರ್ ಮಾಡ್ಕೊಂಡು website page, Insta page, Facebook page ಎಲ್ಲನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ keep supporting, take care, bye.
Sari kurti या हो लहंगा, सही दाम का नाम केसरिया, सही दाम का नाम केसरिया।